ಹೆಚ್ಚಿಗೆ ಆಗ್ತಾ ಇದಾವೆ ಇರ್ತಕ್ಕಂಥ ಅರಣ್ಯ ನಾಶ ಆಗ್ತಿದೆ.
ನಮಸ್ಕಾರ, ನೀವು ನೋಡ್ತಾ ಇದ್ದೀರಿ VASTU DARPANA.
ಅದರ ಸಲುವಾಗಿ ನಾವೇನ್ ಮಾಡಿದ್ವಿ, ಪರಿಸರ ದಿನಾಚರಣೆ ದಿನ ಏನ್ ಮಾಡಿದ್ವಿ, ಒಂದೇ ಗಿಡ 50 ಜನ ನಿಂತು ಫೋಟೋ ತಕೊಂಡ್ವಿ.
ನಾನು ನಿಮ್ಮ ಅನಿಲ್ ಕುಮಾರ್ ಸಿಂಧೆ. ಮಾದಕ ವಸ್ತುಗಳ ವ್ಯಸನದಿಂದ ದೂರ ಇರಲು ಯುವಕ ಯುವತಿಯರಿಗೆ ಮನವಿ ಮಾಡಿದ ಪಿಎಸ್ಐ ಪಾಶುಮಿಯಾ.
ಒಂದ್ ಗಿಡ ಹಚ್ಚಿ 50 ದಿನ 50 ಜನ ನಿಂತು ಫೋಟೋ ತಕೊಂಡ್ವಿ.
ಚಿಟಗುಪ್ಪ ಪಟ್ಟಣದಲ್ಲಿ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಅಂತಾರಾಷ್ಟ್ರೀಯ ಮಾದಕ ವಸ್ತುಗಳ ವಿರೋಧ ದಿನ ಆಚರಣೆ ಮಾಡಲಾಯಿತು.
10 ದಿನ ಆದ ನಂತರ 10 ಗಿಡ ಒಣಗಿ ಹೋಗ್ಯಾವ. ಆ ರೀತಿ ಆಗೋದು ಬೇಡ ಅಂತ ಹೇಳಿ ಮಾದಕ ದ್ರವ್ಯಗಳು ಅಥವಾ ಮಾದಕ ವಸ್ತು.
21ನೇ ಶತಮಾನದ ನಾಗರಿಕ ಸಮಾಜದ ದುರಂತವೆಂದರೆ ಈ ಮಾದಕ ವಸ್ತುಗಳ ಸೇವನೆ. ಅವುಗಳೆಂದರೆ ಚರಸ್, ಗಾಂಜಾ, ಕೊಕೀನ್, ಅಫೀಮ್.
ಫಸ್ಟ್ ನಾವ್ ಏನ್ ತಿಳ್ಕೊಬೇಕು, ಮಾದಕ ವಸ್ತು ಅಂದ್ರೆ ಏನು?
ಇವುಗಳ ಸೇವನೆಯಿಂದ ವ್ಯಕ್ತಿಗಳು ದಾರಿ ತಪ್ಪುತ್ತಿದ್ದಾರೆ ಎಂದು ಪಿಎಸ್ಐ ಪಾಶುಮಿಯಾ ಅವರು ಈ ಸಂದರ್ಭದಲ್ಲಿ ಮಾತನಾಡಿದರು.
ಹೆಸರಿನಲ್ಲಿದೆ, ಮತ್ತು ತರ್ತಕ್ಕಂಥ ಒಂದು ಪದಾರ್ಥ, ನಶೆ ಇರ್ತಕ್ಕಂಥ ಒಂದು ಪದಾರ್ಥ.
ಈ ಒಂದು ಸೇವನೆಯಿಂದ, ಮಾದಕ ವಸ್ತುಗಳ ಸೇವನೆಯಿಂದ ಮೆದುಳು, ನರಮಂಡಲದ ಮೇಲೆ ನೇರವಾಗಿ ಪರಿಣಾಮ ಬೀರುತ್ತಿದೆ.
ಅದನ್ನ ಯಾಕೆ ಸರ್ಕಾರ ನಿಯಂತ್ರಣ ಮಾಡಬೇಕು? ಏನಿದೆ ಕಾನೂನು ಚೌಕಟ್ಟಿನಲ್ಲಿ ಎಲ್ಲ. ಈಗ ನಮ್ಮಲ್ಲಿ ನಶೆ ಇದೆ, ನಾವೇನು ಊಟ ಮಾಡ್ತೀವಿ, ನಮ್ಮ ದೇಹ ನಮ್ಮ ಆರೋಗ್ಯಕ್ಕೆ ಎಷ್ಟು ಒಳ್ಳೇದು ಬೇಕೋ ಅಷ್ಟು ನಶೆ ತಂತಾನೆ ಉತ್ಪಾದನೆ ಮಾಡ್ಕೊತದೆ.
ಇದರ ಸೇವನೆಯಿಂದ ವ್ಯಕ್ತಿ ದೈಹಿಕವಾಗಿ, ಸಾಮಾಜಿಕವಾಗಿ, ಭಾವನಾತ್ಮಕ ತೊಂದರೆಗೊಳಗಾಗುತ್ತಿದ್ದಾನೆ. ಇದು ಒಂದು ಬಗೆಯ ನಶೆಯಾಗಿದ್ದು, ಪದೇ ಪದೇ ಸೇವನೆ ಮಾಡುವುದರಿಂದ ದೇಹ ದುರ್ಬಲಗೊಳ್ಳುತ್ತದೆ, ಮಾನಸಿಕ ನಿಯಂತ್ರಣ ಕಡಿಮೆ ಆಗುತ್ತದೆ, ಅಪರಾಧ ಮಾಡುವುದು ಹೆಚ್ಚಾಗುತ್ತದೆ ಎಂದು ನುಡಿದರು.
ಅಕ್ಕಿಯಲ್ಲಿ ನಶೆ ಇದೆ, ನೀವು ತಿಂತಕ್ಕಂಥ ದ್ರಾಕ್ಷಿಯಲ್ಲಿ ನಶೆ ಇದೆ. ಅಷ್ಟು ನಮ್ಮ ದೇಹಕ್ಕೆ ಎಷ್ಟು ಬೇಕೋ ಅಷ್ಟು ಇರ್ತದೆ. ಆದರೆ ಕೆಲವೊಬ್ರು ಇಡೀ ಶ್ರೀಮಂತ ಆಗ್ಬೇಕಂತ ಹೇಳಿ ಕಳ್ಳ ಸಾಗಾಣಿಕೆ ಮೂಲಕ ಗಾಂಜಾ, ಅಫೀಮು, ವೈಟ್ ಶುಗರು, ಬ್ರೌನ್ ಶುಗರು ಅಂತಕ್ಕಂಥ ಇನ್ನೂ ಅನೇಕ ಪದಾರ್ಥಗಳದಾವ.
ಈ ಸಂದರ್ಭದಲ್ಲಿ ಯುವಕ ಯುವಕರಿಗೆ ಕರೆಯನ್ನು ಕೊಟ್ಟರು. ವಿಶೇಷವಾಗಿ ನೀವು ಸಮಾಜವನ್ನು ಕಟ್ಟುವ ದಿಶೆಯಲ್ಲಿ, ಕುಟುಂಬವನ್ನು ಒಳ್ಳೆಯ ರೀತಿ ನಡೆಸುವ ದಿಶೆಯಲ್ಲಿ, ಆರೋಗ್ಯವನ್ನು ಕಾಪಾಡುವಂತರಾಗಬೇಕು ಎಂದು ಪಿಎಸ್ಐ ಪಾಶುಮಿ ಅವರು ತಮ್ಮ ಅನಿಸಿಕೆಯನ್ನು ವ್ಯಕ್ತಪಡಿಸಿದರು.
ಅವುಗಳನ್ನ ಕಳ್ಳ ಸಾಗಾಣಿಕೆ ಮೂಲಕ ತಂದು ಏನ್ ಮಾಡ್ತಾ ಇದ್ದಾರಪ್ಪ ಅಂತಂದ್ರೆ, ಕಾಲೇಜ್ ಕ್ಯಾಂಪಸ್ಗಳಲ್ಲಿ ಅಥವಾ ಒಂದು
ಈ ಸಂದರ್ಭದಲ್ಲಿ ಕಾಲೇಜಿನ ಪ್ರಾಚಾರ್ಯರಾದ ಸುರೇಂದ್ರ ಸಿಂಗ್ ಅವರು ಮಾತನಾಡಿ, ತಾವು ಆರೋಗ್ಯವಂತರಾಗಿರಬೇಕು, ಯಾವುದೇ ಕೆಟ್ಟ ಚಟಗಳಿಗೆ ಬಲಿಯಾಗಬಾರದು, ತಮ್ಮ ತಂದೆ ತಾಯಿಗಳಿಗೆ ಒಳ್ಳೆಯ ಹೆಸರು ತರುವಂಥ ಕೆಲಸ ಮಾಡಬೇಕು ಎಂದರು.
ಮೆಡಿಕಲ್ ಫೀಲ್ಡ್ಗಳಲ್ಲಾಗ್ಲಿ ಅದರಿಂದ ಏನು ದುಷ್ಪರಿಣಾಮ ಆಗುತ್ತೆ ಅಂತ ಹೇಳಿ ನಿಮ್ಗೆಲ್ಲರಿಗೂ ಗೊತ್ತಿದೆ.
ಈ ಸಂದರ್ಭದಲ್ಲಿ ಮಾದಕ ವ್ಯಸನಕ್ಕೆ ಒಳಗಾದವರು ಸುಮಾರು 70ರಷ್ಟು ಅಪರಾಧ ಕಾರ್ಯಕ್ಕೆ ಚಟುವಟಿಕೆ ತಮ್ಮನ್ನು ತಾವು ತೊಡಗಿಸಿಕೊಳ್ಳುತ್ತಾರೆ ಎಂದು ಹೇಳಿದರು.
ನಮ್ಮ ಕರ್ನಾಟಕದಾಗ 2-3 ಕೇಸ್ಗಳು ಆಗಿ ಹೋದವು.
ಈ ಸಂದರ್ಭದಲ್ಲಿ ನಮ್ಮ ಕಾಲೇಜಿನ ಉಪನ್ಯಾಸಕರಾಗಿರುವ ವೀರಶೆಟ್ಟಿ ಮೈಲೂರ್ಕರ್ ಅವರು ಹಾಗೂ ಹಲವಾರು ಉಪನ್ಯಾಸಕರು ಹಾಗೂ ಮಕ್ಕಳು ಹಾಗೂ ಶಿಕ್ಷಕರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು.
ಏನಪ್ಪಾ ಅಂತಂದ್ರೆ, ರಾಗಿಣಿ ಅಂತಕ್ಕಂಥ ಒಂದು ಸಿನಿಮಾ ನಟಿ ನೀವೆಲ್ಲ ಕೇಳಿದೆ, ನಾವೆಲ್ಲ ಡ್ರಗ್ಸ್ ತೆಗೆದುಕೊಂಡಿದ್ದಾರಂತೆ, ಅವರಿಗೆಲ್ಲ ದಸ್ತಗಿರಿ ಮಾಡಿ ಜೈಲಿಗೆ ಕಳಿಸಿದ್ವಿ. ಯಾಕೆ ಒಂದು ನಮ್ಮ ಜೀವನದಲ್ಲಿ ಮಾದಕ ವಸ್ತು ಬೇಡ ಅಂತಕ್ಕಂಥ ಒಂದು ವಿಚಾರ ತೆಗೆದುಕೊಂಡಾಗ, ಮನುಷ್ಯನ ದೇಹ ಏನ್ ಮಾದಕ ವಸ್ತು ನೀವು ಬಲಿ ಎದುರಿನ ವ್ಯಕ್ತಿಯ ಜೀವ ತೆಗೆಯುವ ಮಟ್ಟಿಗೆ ಹೋಗಿಬಿಡ್ತಾನೆ. ಮತ್ತೆ ಕಂಟಿನ್ಯೂ ಒಮ್ಮೆ ನೀವು ಅಡಿಕ್ಟ್ ಆಗಿಬಿಟ್ರಂದ್ರೆ ಕಂಟಿನ್ಯೂ ಬೇಕು ಅವನಿಗೆ. ನೀವು ಊಟ ಎಲ್ಲಿದ್ರು ಪರವಾಗಿಲ್ಲ, ಅದು ಬೇಕು. ಒಂದು ಟೈಪ್ ಸೈಕೋ ಟೈಪ್ ಆಗ್ತಾನೆ. ಅದನ್ನ ತಡೆಯೋ ನಿಟ್ಟಿನಲ್ಲಿ ಸಹಿತ ಹಲವಾರು ಕಾಯ್ದೆ ಕಾನೂನುಗಳು ರೂಪುಗೊಂಡಿದಾವೆ. ಎಷ್ಟು ಮಟ್ಟದಲ್ಲಿ ಒಂದು ಯಾವುದೇ ಒಂದು ಪದಾರ್ಥದಲ್ಲಿ ಎಷ್ಟು ಮಟ್ಟದಲ್ಲಿ ಅಥವಾ ಯಾವುದೇ ಒಂದು ಟ್ಯಾಬ್ಲೆಟ್ ದಲ್ಲಿ ಎಷ್ಟು ಮಟ್ಟದಲ್ಲಿ ಡ್ರಗ್ ಇರ್ಬೇಕಂತ ಹೇಳಿ ಕಾನೂನು ಪ್ರಕಾರ ಎಲ್ಲ ಕರೆಕ್ಟ್ ಆಗಿ ಇದು ಮಾಡಿದ್ದಾರೆ. ಏನಪ್ಪಾ ಅಂತಂದ್ರೆ, ನಮ್ಮ ಬೀದರ್ ಜಿಲ್ಲೆಯಲ್ಲೇ ನಾವು ಹೋದ ವರ್ಷದಲ್ಲಿ ಸುಮಾರು ಏನಪ್ಪಾ ಅಂದ್ರೆ 1000ಕ್ಕಿಂತಲೂ ಅಧಿಕ ಕೆಜಿ ಗಾಂಜಾ ಸೀಸ್ ಮಾಡಿದ್ದೇವೆ. ಒರಿಸ್ಸಾದಿಂದ ಕಳ್ಳ ಮಾರ್ಗವಾಗಿ ಕಾರ್, ಬೈಕ್ ಏನೇನೋ ಹೆಂಗ್ ಹೋಗ್ತಾರ ಗೊತ್ತಿಲ್ಲ. ಒಂದು ಲಾರಿದಾಗಂತೂ ಸುತ್ತ ಕಲ್ಲು ಇಟ್ಕೊಂಡು ನಡಬರ್ಕ ಗಾಂಜಾ ಇಡಕ್ ಇದು ಮಾಡಿದ್ದ.
ಅದಕ್ಕೆ ದಯಮಾಡಿ ತಾವು ತಮಗೇನಾದ್ರೂ ಮಾಹಿತಿ ಇದ್ರೆ, ಎಸ್ಪೆಷಲಿ ಹುಡುಗರು ಏನ್ ಮಾಡ್ತೀರಪ್ಪ, ಸಿಗರೇಟ್ ತಗೋತೀರಿ, ಸಿಗರೇಟ್ದಲ್ಲಿ ಇರ್ತಕ್ಕಂಥ ತಂಬಾಕು ಝಾಡಿಸ್ತೀರಿ, ಗಾಂಜಾ ತುಂಬ್ತೀರಿ, ಗಾಂಜಾ ತುಂಬಿ ಬಿಗಿತೀರಿ. ಹಂಗೆಲ್ಲ ಮಾಡಬಾರ್ದು. ಮಾದಕ ವಸ್ತುಗಳು ನಿಮ್ಮ ದೇಹಕ್ಕೆ ಹಾನಿ ಮಾಡ್ತಾವ. ನೀವು ಏನು ಎಸ್ಪೆಷಲಿ ಏನು 12ರಿಂದ 21, 22 ವಯಸ್ಸಕ್ಕೆ ಏನು ಏಜ್ ಇದೆಯಲ್ಲ, ಇದು ನಿಮ್ಮ ದೇಹವನ್ನ ಸದೃಢವಾಗಿ ಮಾಡ್ತಕ್ಕಂಥ ಒಂದು ವಯಸ್ಸಿದು. ಎಲ್ಲರೂ ಕೇಳಿದ್ರು, ಏನಪ್ಪಾ ಜಗತ್ತಿನಲ್ಲಿ ಅತಿ ಖುಷಿಯಾದ ವ್ಯಕ್ತಿ ಯಾರು ಅಂತ ಕೇಳಿದ್ರೆ, ಅತಿ ಹೆಚ್ಚು ಬಂಗಾರ ಇರ್ತಕ್ಕಂಥ ವ್ಯಕ್ತಿ ಶ್ರೀಮಂತ ವ್ಯಕ್ತಿ, ಅತಿ ಹೆಚ್ಚು ರೊಕ್ಕ ಇರ್ತಕ್ಕಂಥ ವ್ಯಕ್ತಿ ಶ್ರೀಮಂತ ವ್ಯಕ್ತಿ. ಸರ್, ನನ್ನ ಹತ್ರ 100 ಎಕರೆ ಆಸ್ತಿ ಇದೆ, ನಾನು ಖುಷಿಯಾದ ವ್ಯಕ್ತಿ ಅಲ್ಲ. ಅತಿಯಾದ ಶ್ರೀಮಂತ ವ್ಯಕ್ತಿ ಯಾರಪ್ಪ ಅಂತಂದ್ರೆ ಸದೃಢವಾಗಿರ್ತಕ್ಕಂಥ ಒಂದು ದೇಹ, ಸದೃಢವಾಗಿರ್ತಕ್ಕಂಥ ಒಂದು ಆರೋಗ್ಯ ಹೊಂದಿರತಕ್ಕಂಥ ವ್ಯಕ್ತಿನೇ ಶ್ರೀಮಂತ ವ್ಯಕ್ತಿ. ನೀವೇನ್ ಮಾಡ್ತೀರಿ? ನಿಮ್ಮ ಹತ್ರ 500 ಕೋಟಿ ಇದೆ, ನೀವು ನಾಳೆ ಸಾಯ್ತೀರಿ ಅಂದ್ರೆ ಏನ್ ತಗೊಂಡ್ ಏನ್ ಮಾಡ್ತೀರಿ? ಏನ್ ನೋಡ್ತೀನಿ.
ಲೇಬರ್ ಕಾರ್ಡ್ ಎಷ್ಟು ಇಶ್ಯೂ ಆಗ್ಯಾವ ನಿಮ್ಮಲ್ಲಿ? 108. ಈ ಟೋಟಲ್ ಎಷ್ಟು ಲೇಬರ್ ಸರ್ ಹುಮ್ನಾಬಾದ್ ತಾಲೂಕಾ ಇನ್ಕ್ಲೂಡಿಂಗ್ ಚಿಟಗುಪ್ಪ ಹೇಳ? ಈ ಫ್ರೀ ಲೇಬರ್ ಇದು ಮಾಡತ್ತೀರಿ, 150 ರೂಪಾಯಿ ಚಾರ್ಜ್ ಮಾಡತ್ತೀರಿ?
ರಾಜ್ಯದ ವಿಶೇಷ ಸುದ್ದಿಗಳಿಗಾಗಿ ವೀಕ್ಷಿಸಿರಿ ಹಾಗೂ ಸಬ್ಸ್ಕ್ರೈಬರ್ ಆಗಿರಿ.